ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ನನ್ನ ಹಳೆಯ ವಿಡಿಯೋದಲ್ಲಿ ನಕ್ಷೆ ಚಿತ್ರದ ನಿರ್ದೇಶಕ ಮಧು ಅವರು ಖ್ಯಾತ ಛಾಯಾಗ್ರಾಹಕರಾದ ಶಿವಶಂಕರ್ ಅವರ ಹತ್ರ ಕ್ಯಾಮ್ರಾ ತಗೊಂಡು ವಾಪಸ್ ಕೊಡದೆ ಸತಾಯಿಸಿ ತಲೆ ಮರೆಸ್ಕೊಂಡಿದ್ದಾರೆ ಅಂತ ಹೇಳಿದ್ದೆ. ಅದ್ರ ಕುರಿತಾದ ಒಂದು ಆಡಿಯೋ ಕೂಡ ರಿಲೀಸ್ ಮಾಡಿದ್ದೆ. ಈಗ ಸ್ವತಃ ಛಾಯಾಗ್ರಾಹಕ ಶಿವಶಂಕರ್ ಅವರ ಹತ್ರನೇ ಮಾತಾಡಿರೋ ಒಂದು ಆಡಿಯೋ ನಿಮ್ಮ ಮುಂದೆ ಹಾಕ್ತಿದ್ದೀನಿ. ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ
ಸರ್. ನಮಸ್ಕಾರ
ಸರ್. ನಮಸ್ಕಾರ
ಸರ್. ಫೇಸ್ಬುಕ್ಕಲ್ಲಿ ನಿಮ್ಮದೊಂದು ಪೋಸ್ಟ್ ನೋಡಿದೆ, ಯಾರೋ ನಕ್ಷೆ ಸಿನಿಮಾದ ನಿರ್ದೇಶಕರು ಮಧು ಅಂತ ಹೇಳಿ ಏನೋ ನಿಮ್ಮ ಕ್ಯಾಮ್ರಾ ಏನೋ ತೊಗೊಂಡು ಹೋಗಿದ್ದಾರೆ, ಮತ್ತೆ ವಾಪಸ್ ಕೊಟ್ಟಿಲ್ಲ, ಮೋಸ ಮಾಡಿದ್ದಾರೆ ಅಂತ. ಏನು ಸರ್ ಎಕ್ಸಾಕ್ಟ್ಲಿ ಏನದು, ಏನಾಯಿತು ಅಂತ?
ಸರ್, ನಕ್ಷೆಯ ಫಿಲ್ಮ್ ಡೈರೆಕ್ಟರ್ ನನಗೆ ಫೇಸ್ಬುಕ್ ಅಲ್ಲಿ ಪರಿಚಯ ಸರ್ ಅವರು.
ಹ್ಞೂ ಹ್ಞೂ
ಫೇಸ್ಬುಕ್ ಅಲ್ಲಿ ಒಂದು ಸುಮಾರು ಒಂದು ಯಾ ಡೇಟ್ ಗೊತ್ತಿಲ್ಲ ಯಾವಾಗ ಫ್ರೆಂಡ್ಶಿಪ್ ಆಯಿತು ಅಂತ.
ಹ್ಞೂ ಹ್ಞೂ
ಅಲ್ಲಿಂದ ನಾವು ಮೆಸೇಜ್ ಮಾಡ್ತಾ ನಾನು ಅವಕಾಶ ಹುಡುಕ್ತಾ ಇರುವಾಗ ಇವ್ರು ನನ್ಗೆ ಸಿಕ್ಕಿದ್ರು. ನಾನು ಕೇಳಿದೆ, ನಾನು ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಇವಾಗ ಅವ್ರು ಹಿಂಗೆ ನನಗೆ ಫ್ರೆಂಡ್ಶಿಪ್ ಲಿಂಕ್ ಆದರು.
ಹ್ಞೂ ಹ್ಞೂ
ಈ ಲಿಂಕಲ್ಲಿ ಅವರು ಒಂದು ದಿವಸ ನನಗೆ ಒಂದು ಸಾವಿರ ರೂಪಾಯಿ ಸಾಲ ಕೇಳ್ತಾರೆ.
ಹ್ಞೂ ಹ್ಞೂ
ನಾನು ಸಾವಿರ ರೂಪಾಯಿ ಸಾಲ ಕಳಿಸ್ತೀನಿ, ಕಳಿಸಿದೆ.
ಓಕೆ
ನಾನು ಸಾವಿರ ರೂಪಾಯಿ ಕಳಿಸಿದೆ. ಅದು ಒಂದು ಎರಡು ವರ್ಷ ಮುಂಚೆ ಅಂತ ಅವರು ಏನು ಮಾಡಿದ್ರು, ಅದನ್ನ ಪಿಕ್ ಮಾಡಿ ನನಗೆ ಮತ್ತೆ ವಾಪಸ್ ರಿಟರ್ನ್ ಕಳಿಸಿದ್ರು ನನಗೆ.
ಓಕೆ.
ಈ ಅಂದ್ರೆ ಆ ಪೋಸ್ಟರ್ನ ಸರ್, ಈ ಥರ ನೀವು ನನಗೆ ಸಾವಿರ ರೂಪಾಯಿ ಕಳಿಸಿದ್ರಿ, ಜ್ಞಾಪಕ ಇದೆಯಾ ಸರ್ ಅಂತ.
ಹ್ಞೂ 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 ಹ್ಞೂ
ಸರ್ ನನಗೆ ಜ್ಞಾಪಕ ಇಲ್ಲ, ನೀವು ಯಾರು ಅಂತ ನಾನು ಅಂದೆ.
ಹ್ಞೂ ಹ್ಞೂ ಹ್ಞೂ
ಓಕೆ ಸರ್, ಇದು ಆಯಿತು ಸರ್, ಇವಾಗ ಏನು ಬೇಕು ಅಂತ ಕೇಳಿದೆ. ಈ ಥರ ಏನಿಲ್ಲ ಸರ್, ನಿಮ್ಮ ಹತ್ರ ಒಂದಷ್ಟು ಮಾತಾಡಬೇಕು, ನನ್ನ ಮಗನಿಗೆ ಕ್ಯಾನ್ಸರ್ ಇದೆ ಅಂತ ಅಂದರು.
ಹ್ಞೂ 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 ಹ್ಞೂ
ಹೌದಾ ಸರ್, ಸರಿ ಸರಿ, ಏನು ಮಾಡಬೇಕು ಸರ್ ಅಂತ. ಸರ್ ಈ ಥರ ಊಟಕ್ಕಿಲ್ಲ, ನಮ್ಮ ನನ್ನ ತುಂಬ ಕಷ್ಟ ಪಡ್ತಾ ಇದ್ದೀನಿ, ಕೈಯಲ್ಲಿರೋದೆಲ್ಲ ಹೋಗ್ಬಿಟ್ಟಿದೆ ಅಂತ ಅಂದರು.
ಹ್ಞೂ ಹ್ಞೂ
ಆಯಿತು ಸರ್, ಏನು ಮಾಡಬೇಕು ಅಂತ ಅಂದೆ. ಒಂದು ಎರಡು ಸಾವಿರ ಒಂದು ಮೂರು ಸಾವಿರ ಕಳಿಸಿ ಸರ್ ಅಂತ ಅಂದರು.
ಹ್ಞೂ
ನನ್ನ ಹತ್ರ ಆವಾಗ ಅಮೌಂಟ್ ನನ್ನ ಪಾ ಇದರಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಮಾರನೇ ದಿವಸ ಅಮೌಂಟ್ ಬಂತು. ನಾನು ಏನು ಮಾಡಿದೆ, ಅದನ್ನು ಕಳಿಸ್ದೆ. ಒಂದು ಎರಡೂವರೆ ಸಾವಿರ ಕಳಿಸಿದೆ.
ಹ್ಞೂ ಹ್ಞೂ
ಎರಡೂವರೆ ಸಾವಿರ ಕಳಿಸಿದ್ಮೇಲೆ ಅವ್ರು ಏನು ಮಾಡಿದ್ರು, ಸರ್ ನಿಮ್ಮನ್ನ ಮೀಟ್ ಮಾಡ್ಬೋದಾ ಅಂತ ಅಂದರು.
ಹ್ಞೂ
ಯಾವಾಗಲೂ ನಾನು ಬೇರೆ ಡೈರೆಕ್ಟರ್ನ ಕೇಳ್ತೀನಿ, ಸರ್ ಮೀಟ್ ಮಾಡ್ಬೋದಾ ಅಂತ.
ಹ್ಞೂ
ಈ ಅಪ್ಪ ನನ್ ಕೇಳ್ದ.
ಹ್ಞೂ
ಸರಿ ಆಯಿತು ಅಂತ ನಾನು ಏನು ಮಾಡಿದೆ, ಬನ್ನಿ ಸರ್ ಮೀಟ್ ಮಾಡೋಣ ಅಂತ ಅಂದೆ.
ಹ್ಞೂ
ನಾನು ಬನ್ನಿ ಸರ್ ಮೀಟ್ ಮಾಡೋಣ ಅಂತ ಅಂದಮೇಲೆ ಎಲ್ಲಿ ಅಂತ ಕೇಳಿದ್ರು. ನಾನು ಹೇಳಿದೆ, ನಾನಿರೋದು ಅಲ್ಸೂರ್ ಹತ್ರ, ನೀವು ಅಲ್ಲಿಂದ ಬನ್ನಿ, ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಮೀಟ್ ಮಾಡೋಣ ಅಂತ ಅಂದ್ರೆ ಅಲ್ಸೂರ್ ಮೆಟ್ರೋ ಇಳಿದು ಬಂದರು.
ಹ್ಞೂ ಹ್ಞೂ
ಬಂದು ಮೀಟ್ ಮಾಡಿದೆ. ಸರಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಂತ Indiranagar R T O building ಇವಾಗ ಖಾಲಿ ಇದೆ ನೋಡಿ ಸರ್.
ಹ್ಞೂ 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 ಹೌದು.
ಹಾಂ, ಅಲ್ಲಿ ಹೋಗಿ ಕೂತ್ಕೊಂಡ್ವಿ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಏನಾಯಿತು ಅಂದರೆ, ಅವರು ಬರುವ ಒಂದು ಫೋನಲ್ಲೇ ಮಾತಾಡ್ತಾ ಇದ್ರು. ಫೋನಲ್ಲಿ ಮಾತಾಡುವಾಗ ಅದೇ ಸಾವಿರ ರೂಪಾಯಿಗೆ ಸ್ವಲ್ಪ ಅಮೌಂಟ್ ಹಾಕಿ ಅಂತ ಕೇಳುವಾಗ, ಈ ಥರ ನನ್ನ ಮಗನಿಗೆ ಹಾಸ್ಪಿಟ್ಲ್ ಇದ್ದಾನೆ, ಸ್ವಲ್ಪ ನೀವು ಶೂಟ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಸರ್, ನಾನು ಸ್ವಲ್ಪ ಬೇರೆ ಡೈರೆಕ್ಟರ್ಗಳು ಸುಮಾರು ಡೈರೆಕ್ಟರ್ ಎಲ್ಲ ಹೇಳಿದ್ರು ಅವರು.
ಹ್ಞೂ
ಆ ಡೈರೆಕ್ಟರ್ ಎಲ್ಲ ಬೈಟ್ ತಗೋಬೇಕು ಸರ್, ನೀವು ಶೂಟ್ ಮಾಡ್ಕೊಡಿ, ನಿಮ್ ಕೈಯಲ್ಲಿ ಆಗ ನನ್ಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಸರ್, ಶೂಟ್ ಮಾಡ್ಕೊಡ್ತೀನಿ, ಶೂಟ್ ಮಾಡಕ್ ತಾನೆ, ನನ್ನ ಹತ್ರ ಕ್ಯಾಮ್ರಾ ಇದೆ, ಬೇಕಾದ್ರೆ ಬನ್ನಿ, ನನ್ನ ಹತ್ರ ಲೆನ್ಸ್ ಇಲ್ಲ, ಮಾರ್ಕ್ ಫೋರ್ ಬಾಡಿ ಇದೆ, ಸೆವೆನ್ ಹಂಡ್ರೆಡ್ ಡಿ ಅಂತ ನನ್ನ ಫ್ರೆಂಡ್ದು ನಂದು ಅವರು ಪ್ರೆಸ್ಸಲ್ಲಿ ಇಟ್ಟಿದ್ದೀನಿ ಸರ್, ಅವ್ರ ಹತ್ರ ಇದೆ ಅಂತ ಅಂದೆ. ಒಂದು ಕ್ಯಾಮ್ರಾ ಅವ್ರ ಹತ್ರ ಇದೆ, ನನ್ನ ಹತ್ರ ಮಾರ್ಕ್ ಫೋರ್ ಮಾತ್ರ ಇದೆ, ಲೆನ್ಸ್ ಎಲ್ಲ ಇಲ್ಲ ಅಂತ ಹೇಳಿದೆ ನಾನು.
ಹ್ಮ್
ಓಕೆನಾ ಸರ್? ಅವರು ಆಮೇಲೆ ಇವ್ರು ಬಂದ, ಅಲ್ಲಿ ಬಂದು ನಾವು ಕೂತಿದ್ವಿ. ಕೂತಿರುವಾಗ ಸುಮಾರು ಹೊತ್ತು ಮಾತಾಡಿದ್ವಿ. ಮಾತಾಡಿದ್ಮೇಲೆ ನಕ್ಷೆ ಫಿಲ್ಮ್ ಕಂಪ್ಲೀಟ್ ಮಾಡಿದೀನಿ, ಆ ಪೆನ್ ಡ್ರೈವ್ ನಿಮ್ಮ ಹತ್ರ ಕೊಡ್ತೀನಿ, ನೀವು ಫಿಲ್ಮ್ ನೋಡಿ, ಫಿಲ್ಮ್ ನೋಡ್ಬಿಟ್ಟು ಹೆಂಗೆ ಹೆಂಗಿದೆ ಹೇಗಿದೆ ಅಂತ ಹೇಳಿ ಅಂತೆಲ್ಲ ನಾನು ನನ್ನ ಹತ್ರ ಹೇಳ್ದ.
ಹ್ಮ್
ನಾನು ಅವಾಗ ಡೌಟ್ ಆಯ್ತು, ಯಾರು ಯಾರು ಕೊಡಲ್ಲ ರಾ ಫುಟೇಜ್, ಯಾರು ರಿಲೀಸ್ ಆಗೋ ಮುಂಚೆ ಯಾರು ನನ್ಗೆ ಅವಾಗ ತಾನೇ ಪರಿಚಯ ಅಲ್ಲ.
ಹೌದು.
ಯಾರು ರಾ ಫುಟೇಜ್ ಕೊಟ್ಬಿಟ್ಟು ನೀವು ನೋಡಿ ಅಂತ ಯಾರು ಹೇಳಿದ್ರೆ ಯಾರು ನಂಬಕ್ ರೆಡಿ ಇಲ್ಲ. ನಾನು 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 ನಂಬಿಲ್ಲ, ಗ್ಯಾರಂಟಿ ಆ ಫುಟೇಜ್ ಎಲ್ಲ ಕೊಡ್ತಾನೆ ಅಂತ ನಂಬಿಲ್ಲ.
ಹ್ಮ್
ಆಯ್ತು ಸರ್, ನೀವು ಕೊಡುವಾಗ ಕೊಡಿ, ಬೇಕಾದ್ರೆ ನೋಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಅದೇ ಹಂಗೆ ಮಾತು ಒಂದು ಒನ್ ಅವರ್ ಮಾತಾಡಿದ್ವಿ.
ಹ್ಮ್ ಹ್ಮ್
ಮಾಡ್ದ ಮಾತಾಡಿದ್ಮೇಲೆ ಕಷ್ಟ ಸುಖ ಎಲ್ಲ ಹೇಳ್ಕೊಂಡಿದ್ದ.
ಹ್ಮ್
ಆಮೇಲೆ ಆಯ್ತು, ಹೋಗ್ ಹೋಗ್ತಾ ಹೋಗ್ತಾ ಒಂದು ಜ್ಯೂಸ್ ಅಂಗಡಿ ಹೋದ್ವಿ, ಜ್ಯೂಸ್ ಕುಡ್ದ.
ಹ್ಮ್
ಜ್ಯೂಸ್ ಕುಡ್ದ ಅಲ್ಲಿಮೇಲೆ ಮನೆ, ಸರ್ ನಾನು ಹೊರಡ್ಬೇಕು, ನನ್ನ ಮಗ ಇದ್ದಾನೆ, ಮನೇಲಿ ಯಾರು ಇಲ್ಲ ನೋಡ್ಕೊಳ್ಳೋಕೆ, ನಾನು ಮನೆಗೆ ಹೋಗ್ಬೇಕು ಸರ್ ಅಂತ ಹೇಳ್ಬಿಟ್ಟು ನಾನು ಹೊರಟೆ.
ಹ್ಮ್ ಹ್ಮ್
ಹೊರಡುವಾಗ ಮೆಟ್ರೋ ಹತ್ರ ಡ್ರಾಪ್ ಮಾಡಿದೆ ಸರ್.
ಹ್ಮ್
ಡ್ರಾಪ್ ಮಾಡುವಾಗ ಸ್ವಲ್ಪ ಕ್ಯಾಮ್ರಾ ಕೊಡ್ತೀರಾ ಅಂತ ಅಂದ.
ಹ್ಮ್
ನಾನು ಶೂಟ್ ಮಾಡ್ಬಿಟ್ಟು ಮತ್ತೆ ವಾಪಸ್ ಕೊಡ್ತೀನಿ ಸರ್.
ಹ್ಮ್
ನೀವು ಕೇಳಿದ್ದು ಇವಾಗ ಇಮಿಡಿಯೇಟ್ ಆಗಿ ಕೇಳ್ತೀರಲ್ಲ ಸರ್, ಕ್ಯಾಮ್ರಾ ನನ್ನ ಹತ್ರ ಹೆಂಗ್ ಸರ್ ಇಮಿಡಿಯೇಟ್ ಆಗಿ ಇರುತ್ತೆ, ಲೆನ್ಸ್ ಇಲ್ಲ ನನ್ನ ಹತ್ರ ಏನಿಲ್ಲ, ನೀವು ಶೂಟ್ ಮಾಡಿ ಕೊಡಿತಾನೆ ಅಂತ ಕೊಡಿತಾನೆ ಕೇಳಿದ್ರೆ ಇವಾಗ ಕ್ಯಾಮ್ರಾನೇ ಕೇಳ್ತಾ ಇದೀರಾ ಏನಕ್ಕೆ ಸರ್ ಅಂತ ಕೇಳಿದೆ ನಾನು.
ಹ್ಮ್ ಹ್ಮ್
ಇಲ್ಲ ಇಲ್ಲ ಸರ್, ಕ್ಯಾಮ್ರಾ ಇಲ್ಲ, ನೀವು ಬರೋಕ್ಕಾಗಲ್ಲ ಅರ್ಜೆಂಟಾಗಿ, ಅರ್ಜೆಂಟಾಗಿ ಬೇಕಾಗಿತ್ತು, ದಯವಿಟ್ಟು ಸ್ವಲ್ಪ ಕ್ಯಾಮ್ರಾ ಕೊಡಿ ಅಂತ ನಿಂತ್ಕೊಂಡ ಸರ್.
ಹ್ಮ್
ನನಗೆ ಡೌಟ್ ಶುರು ಆಯಿತು. ಏನು ಮಾಡಿದೆ, ಸಡನ್ ಸಡನ್ ಆಗಿ ಕ್ಯಾಮ್ರಾ ನನ್ನ ಹತ್ರ ಇಲ್ಲ, ಫೈವ್ ಡಿ ಮಾರ್ಕ್ ಫೋರ್ ನನ್ನ ನನ್ನ ಅಸಿಸ್ಟೆಂಟ್ ಹತ್ರ ಇದೆ, ವೈಟ್ ಫೀಲ್ಡ್ ಅಲ್ಲಿ ಇದ್ದಾನೆ ಅವನು.
ಹ್ಮ್
ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಫೋನ್ ತೆಗೆಯೋದು, ಬೇಕಾದ್ರೆ ಫೋನ್ ಬೇಕಾದ್ರೆ ನಾಳೆ ಬನ್ನಿ, ನಾಳೆ ಬೇಕಾದ್ರೆ ಕ್ಯಾಮ್ರಾ ಕೊಡ್ತೀನಿ ಅಂತ ಅವಾಯ್ಡ್ ಮಾಡಿದೆ.
ಹ್ಮ್
ಅವಾಯ್ಡ್ ಮಾಡಿ ಮತ್ತೆ ಈ ಬೇಕಾದ್ರೆ emergency seven hundred D camera ಇದೆ ಕೆನೊಂದು, ಅದು ನಮ್ಮ ಫ್ರೆಂಡ್ ಹತ್ರ ಇದೆ, ಅವ್ರದ್ದು ಅವ್ರದ್ದು ಅದರಲ್ಲಿ ಬಾಲ್ ಇದೆ, ಬೇಕಾದ್ರೆ ಅದನ್ನ ಈಸ್ಕೊಡ್ತೀನಿ, ಒಂದ್ ಎರಡು ದಿವಸ ಆದ್ಮೇಲೆ ಶೂಟ್ ತಗೊಂಬನ್ನಿ ಅಂತ ಅಂದೆ.
ಹ್ಮ್ ಹ್ಮ್
ಏನ್ ಸರ್?
ಹ್ಮ್ ಹ್ಮ್
ತಗೊಂಡು ಹೋದ ಸರ್. ಒಂದು lens, body, camera, battery, charger ಎಲ್ಲ ಕೊಟ್ಟೆ, ಹೊಸ ಬಾಡಿ, ಹೊಸ ಕ್ಯಾಮ್ರಾ, ಯೂಸೇ ಮಾಡಿಲ್ಲ.
ಹ್ಮ್ ಹ್ಮ್
ಮತ್ತೆ ಏನ್ ಮಾಡ್ದ, ಅದನ್ನ ಮಾರನೇ ದಿವಸ ಬರ್ತೀನಿ, ಮಾರನೇ ದಿವಸ ಬಂದ್ ಇವರು ನಾನು ಫೋನ್ ಮಾಡಿದೆ ಅವ್ನ ಮುಂದೆನೆ, ನಾನು ಬೇರೆ ಎಲ್ಲೋ ಲೊಕೇಶನ್ ಇದ್ದೀನಿ, ನಾನು ನಾಳೆ ಬರ್ತೀನಿ ಅಂತ ಅಂದ್ರು ಇವರು ವೀರೇಂದ್ರ ಅವರು ಡೈರೆಕ್ಟರ್.
ಹ್ಮ್ ಹ್ಮ್
ಅವ್ನ ಮುಂದೆನೆ ಮಾತಾಡಿಸ್ದೆ.
ಹ್ಮ್
ಆಮೇಲೆ ಅವನೇನ್ ಮಾಡಿದ್ರು ಅವನೇನ್ ಮಾಡಿದ್ರು ಸರಿ ಆಯ್ತು ಸರ್ ನಾಳೆ ಬರ್ತೀನಿ ಅಂತ ಏನ್ ಮಾಡ್ದ ಹೋದ.
ಹ್ಮ್
ನೈಟ್ ಎಲ್ಲ ಟಾರ್ಚರ್ ಕೊಟ್ಟ ಸರ್, ಫೋನ್ ಮಾಡಿ, sir mark five mark four ಇದ್ರೆ ಚೆನ್ನಾಗಿರುತ್ತೆ ಸರ್, ಮಾರ್ಕ್ ಫೋರ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದ.
ಹ್ಮ್ ಹ್ಮ್ ಹ್ಮ್
ಸರ್ ಅವ್ನು ಫೋನ್ ತೆಗಿತಾನೆ ಇಲ್ಲ ಅಂತ ನಾನು ಸುಳ್ಳು ಹೇಳಿದೆ. ನನ್ನ ಅಸಿಸ್ಟೆಂಟ್ ಫೋನ್ ತೆಗಿತಾ ಇಲ್ಲ ಸರ್, ಮಾರ್ಕ್ ಫೋರ್ ಕೊಡಕ್ಕಾಗಲ್ಲ, ಬೇಕಾದ್ರೆ ಸೆವೆನ್ ಹಂಡ್ರೆಡ್ ಡಿ ಬೇಕಾದ್ರೆ ಕೊಡ್ತೀನಿ, ಅವರು ವೀರೇಂದ್ರ ಸರ್ ಬೇಕಾದ್ರೆ ಕೊಡ್ತೀನಿ ಅಂತ ಅಂದ್ರು.
ಹ್ಮ್
ಒಂದ್ ಎರಡು ದಿವಸ ಶೂಟ್ ಮಾಡಿ ಕೊಟ್ಬಿಡಿ ಸರ್ ಅಂತ ಅಂದೆ.
ಹ್ಮ್
ತಗೊಂಡು ಹೋದು ಬಂದ್ ಅವ್ನು ಬಂದಿಲ್ಲ, ಮಾರನೇ ದಿವಸ ಬಂದಿಲ್ಲ.
ಹ್ಞೂ ಹ್ಞೂ
ಮಾರನೇ ದಿವಸ ನನಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಡಂಜೋದಲ್ಲಿ ಬುಕ್ ಮಾಡ್ತೀನಿ ಸರ್, ನನ್ನ ಮಗನಿಗೆ ನಾನು ನೋಡ್ಕೋಬೇಕು, ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೀನಿ, ಅದಕ್ಕೆ ದಯವಿಟ್ಟು ಡಂಜೋ ಹಾಕ್ತೀನಿ, ನನ್ನ ಮನೆ ಅಡ್ರೆಸ್ ಕಳಿಸ್ತೀನಿ ಅಂತ ಅಂದ.
ಹ್ಞೂ ಹ್ಞೂ
ಆ ಮನೆ ಅಡ್ರೆಸ್ಸು ನಾನು ಕಳ್ತೀನಿ ಸರ್, ನಿಮ್ಮ ಮನೆ ಅಡ್ರೆಸ್ ಬೇಡ, ನಾನು ಮೆಟ್ರೋ ಮೆಟ್ರೋ ಹತ್ರ ಬನ್ನಿ, ಹಲಸೂರು ಮೆಟ್ರೋ ಹತ್ರ ಅಂತ ಬಂದು ಮೆಟ್ರೋ ಹಲಸೂರು ಮೆಟ್ರೋ ಹತ್ರ ಬಂದು ಕೊಡಿ ಸರ್, ಅವ್ನು ಡಂಜೋನ ಅಲ್ಲೇ ಲೊಕೇಶನ್ ಕಳ್ಸಿದ್ದೀನಿ ಅಂತ ಅಂದ.
ಹ್ಞೂ ಹ್ಞೂ
ನನಗೆ ಡೌಟ್ ಆಯಿತು. ಅವ್ನು ಡಂಜೋ ಹತ್ರ ನಾನು ಏನು ಮಾಡಿದೆ, ಎಲ್ಲಿ ಬ್ರದರ್ ಅಡ್ರೆಸ್ ಅಂತ ಕೇಳ್ಬಿಟ್ಟು ಅದನ್ನ ಕ್ಲಿಕ್ ಮಾಡ್ಕೊಂಡೆ ಫೋಟೋ, ಅಡ್ರೆಸ್ನ ಕ್ಲಿಕ್ ಮಾಡ್ಕೊಂಡೆ.
ಹ್ಞೂ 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 ಹ್ಞೂ
ಕ್ಲಿಕ್ ಮಾಡ್ಕೊಂಡು ಏನು ಮಾಡಿದೆ, ಅವನದು ಒಂದೇ ಒಂದು ಸಣ್ಣ ರೆಕಾರ್ಡಿಂಗ್ ತಗೊಂಡೆ ಆವಾಗ.
ಹ್ಞೂ
ಅವಾಗ ಏನಾಯಿತು, ಮತ್ತೆ ನನ್ನ ಫೋನ್ ಕೆಟ್ಟೋಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಇಮಿಡಿಯೇಟ್ ನನಗೆ ನನ್ನ ಫೋನ್ ಸ್ಕ್ರೀನ್ ಗೀನ್ ಏನೇನೋ ಓಪನ್ ಆಗ್ತಾ ಇಲ್ಲ, ಫೋನ್ ಕೆಟ್ಟೋಯ್ತು. ಇವಾಗಲೂ ಹಂಗೆ ಇಟ್ಟಿದ್ದೀನಿ ಕ್ಯಾಮ್ರಾನ, ಫೋನ್ನ.
ಹ್ಞೂ
ಸರಿ ಏನಾಯಿತು, ಕಳ್ಸಿದೆ ಸರ್ ಕ್ಯಾಮ್ರಾನ ಕಳಿಸ್ದೆ.
ಹ್ಞೂ
ಕಳ್ಸಾದ್ಮೇಲೆ ಒಂದು ಫೋನ್, ಆಮೇಲೆ ಒಂದು ಫೋನೇ ಇಲ್ಲ ಸರ್. ರಿಸೀವ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ, ಏನೋ ಮಾಡಿದ, ಏನು ರಿಸೀವ್ ಏನು ಇದಿಲ್ಲ ಅವನ ಕಡೆಯಿಂದ, ಏನು ಇದು ಜವಾಬಿಲ್ಲ.
ಹ್ಞೂ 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 ಹ್ಞೂ
ರಿಟರ್ನ್ ಅಟ್ಲೀಸ್ಟ್ ಸರ್ ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ ನಿಮ್ಮ ಕ್ಯಾಮ್ರಾ ಅಂತನೂ ಇದಿಲ್ಲ. ನಾನು ಮತ್ತೆ ಒಂದು ಎರಡು ದಿವಸ ಆದಮೇಲೆ ಮೆಸೇಜ್ ಹಾಕಿದೆ, ಸರ್ ಏನಾಯಿತು ಅಂತ.
ಹ್ಞೂ
ಸರ್ ನಾನು ಟೂ ಡೇಸ್ ಆದಮೇಲೆ ನಾನು ಬರ್ತೀನಿ, ನಾನು ಹೈದ್ರಾಬಾದಲ್ಲಿ ಒಂದು ಪ್ರೊಡ್ಯೂಸರ್ ಜೊತೆ ಮೀಟಿಂಗಲ್ಲಿ ಇದ್ದೀನಿ ಅಂತ ನನಗೆ ಹೇಳ್ದ.
ಹ್ಞೂ
ಆಮೇಲೆ ಸರ್ ಇವಾಗ ತನಕ ನಾಪತ್ತೆ.
ಓ, ಅಂದರೆ ನಿಮ್ಮ ಕ್ಯಾಮ್ರಾ ಇನ್ನೂ ವಾಪಸ್ ಸಿಕ್ಕಿಲ್ಲ ನಿಮಗೆ?
ಸಿಕ್ಕಿಲ್ಲ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಓಕೆ, ಯಾವ ಕ್ಯಾಮ್ರಾ ಕೊಟ್ಟು? ಸೆವೆನ್ ಹಂಡ್ರೆಡ್ ಡಿನಾ?
ಹಾಂ, ಕ್ಯಾನನ್.
ಏನು ಬೆಲೆ ಬಾಳುತ್ತೆ ಸರ್ ಅದು ಟೋಟಲ್ ನೀವು ಕೊಟ್ಟಿರೋ ಕಿಟ್ಟು ಎಲ್ಲ ಸಮೇತ?
ಟೋಟಲ್ ಟೋಟಲ್ ಎಲ್ಲ ಸೇರಿಸಿ ನಲವತ್ತಾರು ಸಾವಿರ ಚಿಲ್ಲರೆ ಸರ್.
ಓಕೆ, ಇದು ಎಷ್ಟು ದಿನಗಳಾಯಿತು ಸರ್? ಎಷ್ಟು ಎಷ್ಟು ದಿನ ಹಿಂದೆ?
ಸರ್ ಇದು ಇದು ಇವಾಗ ರೀಸೆಂಟ್ ಆಗಿ ಒಂದು ಒಂದೂವರೆ ತಿಂಗಳಾಯ್ತು ಅಷ್ಟೇ.
ಓ, ಒಂದೂವರೆ ತಿಂಗಳಿಂದ ಆಗಿರೋದಾ ಇದು?
ಹಾಂ, ಒಂದೂವರೆ ತಿಂಗಳ ಹಿಂದೆ ಆಗಿರೋದು ಇದು.
Okay okay okay.
ಹಾಂ.
ಸೊ ನಿಮ್ಮ ಕ್ಯಾಮ್ರಾ ಅಂದರೆ ಆಲ್ಮೋಸ್ಟ್ ಒಂದು ಐವತ್ತು ಸಾವಿರದ ಹತ್ರ ಹತ್ರ ಬೆಲೆ ಬಾಳುವಂಥ ಕ್ಯಾಮ್ರಾ ತೊಗೊಂಡು ಹೋಗಿ ಆ ಸಮೀಪ ಪತ್ತೆ ಇಲ್ಲ ಅಂತ ನೀವು ಹೇಳ್ತಿರೋದು.
ಹೌದು ಸರ್.
ನೀವು ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೂಡ ಪ್ರಯತ್ನ ಮಾಡಿದ್ರಾ ಸರ್?
ಇಲ್ಲ ಸರ್, ನಾನು ಪೊಲೀಸ್ ಕಂಪ್ಲೇಂಟ್ ಏನು ಕೊಡಕ್ಕೆ ಪ್ರಯತ್ನ ಮಾಡಿಲ್ಲ. ಯಾಕಂದ್ರೆ ಅವನ ಮಗು ಕ್ಯಾನ್ಸರ್ ಇದೆ ಅಂತ ನನಗೆ ಒಂದು ಇದು ಕರ್ಟಸಿ.
ಹ್ಞೂ ಹೌದು.
ಆ ಕರ್ಟಸಿ ಮೇಲೆ ನಾನು ಏನ್ ಮಾಡಿದೆ, ಇಷ್ಟು ದಿವಸ ನಾನು ತಡ್ಕೊಂಡಿದ್ದೆ.
ಹ್ಞೂ
ನಂದು ಏನ್ ಮಾಡ್ದ, ರೀಸೆಂಟ್ ಆಗಿ ಒಂದು ಒಂದು ಹತ್ತು ದಿವಸ ಮುಂಚೆ ತನಕ ರಿಂಗ್ ಆಗ್ತಾ ಇತ್ತು.
ಹ್ಞೂ
ಸರ್ ರಿಂಗ್ ಆಗ್ತಾ ಇದೆ, ಏನೋ ಇದು ಮಾಡ್ಬೋದು, ವಾಪಸ್ ನನ್ಗೆ ಕಾಲ್ ಮಾಡ್ಬೋದು ಅಂತ ವೆಯ್ಟ್ ಮಾಡ್ತಾ ಇದೆ. ಒಂದು ಐದು ದಿವಸ ಮುಂಚೆ ನೋಡ್ತಾ ಇದ್ದೀನಿ, ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾನೆ.
ಅಲ್ಲ, ಇವಾಗ ಅವ್ರ ಮಗುಗೆ ಕ್ಯಾನ್ಸರ್ ಇದೆ ಅಂತ ಅವ್ರು ಹೇಳಿರೋದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು ಅಲ್ವಾ?
ಇಲ್ಲ ಸರ್, ಯಾಕಂದ್ರೆ ಇದನ್ನ ನಾನು ಹೆಂಗ್ ವೆರಿಫೈ ಮಾಡಿದೆ ಅಂದ್ರೆ, ನನ್ನ ಫ್ರೆಂಡ್ ಒಬ್ರು ಸುಂದರ್ ಅಂತ ಅಲ್ಲಿ ಕಳ್ಸಿದೆ.
ಹ್ಞೂ
ಆ ಕ್ಯಾನ್ಸರ್ ಹಾಸ್ಪಿಟಲ್ ಸೆಂಟರ್ ನಾನು ಲೊಕೇಶನ್ ಕಳ್ಸಿದ್ದ.
ಹ್ಞೂ
ಆ ಕ್ಯಾನ್ಸರ್ ಸೆಂಟರ್ ಅಲ್ಲಿ ಒಂದು ಮಗುನ ಅಡ್ಮಿಟ್ ಮಾಡಿದಾನೆ. ಆ ಅಡ್ಮಿಟ್ ಮಾಡಿರೋದನ್ನ ನನ್ನ ಸುಂದರು ಮತ್ತೆ ಅವರು ಅವ್ರ ಕ್ರಿಶ್ಚಿಯನ್ ಆರ್ಗನೈಸೇಷನ್ ಇಟ್ಕೊಂಡಿದ್ದಾರೆ.
ಓಕೆ.
ಅವ್ರ ಮುಖ ಅವ್ರನ್ನ ಅವ್ರನ್ನ ಹೇಳಿದೆ, ಈ ತರ ಸುಂದರ್ ಈ ತರ ಇದ್ದಾರೆ, ಸ್ವಲ್ಪ ಏನಾದ್ರು ಹೆಲ್ಪ್ ಮಾಡಕ್ ಆಗುತ್ತಾ ಅಂತ ಕೇಳಿದೆ ಸರ್. ಇವನು ಏನಕ್ಕೆ ನಾನು ಸುಂದರ್ನ ಟಚ್ ಮಾಡಿದೆ ಅಂದ್ರೆ, ಇವನು ಒಂದು ಕ್ಯಾಮ್ರಾ ಇಟ್ಕೊಂಡಿದ್ದ,
ಹ್ಮ್ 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 ಹ್ಮ್
ಎ ಸೆವೆನ್ ತ್ರೀ ಸೋನಿ,
ಹ್ಮ್ ಹ್ಮ್ ಹ್ಮ್
ಒಂದು ಲೆನ್ಸ್ ಒಂದು ಇಟ್ಕೊಂಡಿದ್ದ.
ಹ್ಮ್
ಸರ್ ಇದು ನಂದೇ ಕ್ಯಾಮ್ರಾ ಸರ್, ನಾನು ಸ್ವಲ್ಪ ಮಾರಬೇಕು ಅಂತ ಇದ್ದ.
ಹ್ಮ್
ಆಮೇಲೆ ನನ್ನ ಕ್ಯಾಮ್ರಾ ಯಾಕೆ ನಾನು ಕೊಟ್ಟೆ ಅಂದ್ರೆ, ಅದನ್ನು ಅಡ ಇಟ್ಟಿದ್ದೀನಿ ಸರ್, ನಂದು ಡಿಸ್ಚಾರ್ಜ್, ಮಗಂದು ಡಿಸ್ಚಾರ್ಜ್ ನಾಳೆ ಇದೆ, ನನ್ನ ಪರಿಸ್ಥಿತಿ ಹಂಗಿದೆ ಸರ್, ಸ್ವಲ್ಪ ಶೂಟ್ ಮಾಡ್ಕೊಂಡ್ರೆ ನಂದು ಇದು ಬೇರೆ ಡೈರೆಕ್ಟರ್ಗಳ ಹತ್ರ ತೋರಿಸ್ಬಿಟ್ಟು ಸ್ವಲ್ಪ ಫುಟೇಜ್ ತಗೊಂಡ್ರೆ ನನಗೆ ಸ್ವಲ್ಪ ಮನಿ ಹೆಲ್ಪ್ ಆಗ್ಬೋದು ಅಂತ ನನ್ನ ಹತ್ರ ಕೇಳ್ದ.
ಆಗ್ಲಿ ಆಗ್ಲಿ ಏನಾಗುತ್ತೆ ಅಂದ್ರೆ ಪಾಪ ಈಗ ಆ ವ್ಯಕ್ತಿಗೆ ಏನೋ ಕಷ್ಟ ಬಂದಿದ್ರು ಬಂದಿರ್ಬೋದು, ಸತ್ಯನೂ ಇರ್ಬೋದು, ಇಲ್ಲ ಅಂತಲ್ಲ.
ಕ್ಯಾಮ್ರಾನ.
ಆದ್ರೆ ಆ ಮಗನಿಗೆ ಕ್ಯಾನ್ಸರ್ ಇದೆ ಅಂತ ಹೇಳಿ ಅಲ್ಲಿ ಎಮೋಷನಲ್ ಆಟ ಆಡಿ ಇನ್ನೊಬ್ರಿಗೆ ಯಾರಿಗೋ ಮೋಸ ಮಾಡೋದು ಕೂಡ ತಪ್ಪೆ.
ಹಾಂ ಸರ್ ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡ್ತಿದ್ದಾನೆ, ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡ್ತಿದ್ದ, ಆ ಮಗುನ ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡ್ತಿದ್ದಾನೆ.
ಏನಾಗುತ್ತೆ, ಇದು ಕೇವಲ ನಿಮ್ಮೊಬ್ರಿಗೆ ಅಲ್ಲ, ಇದು ನನ್ನ ನಮ್ಮ ಹೈಟ್ ಮಂಜು ಮಾಸ್ಟರ್ ಜೊತೆಗೂ ನಾನು ಮಾತಾಡಿದೆ. ಮಂಜು ಮಾಸ್ಟರ್ ಕೂಡ ಅದನ್ನೇ ಹೇಳಿದ್ರು.
ಓಕೆ,
ಅವರು ಒಂದು ಯಾವುದೋ ಕ್ಯಾಮ್ರಾ ಕೊಟ್ಟಿದ್ರಂತೆ, five D mark four five D ಕೊಟ್ಟಿದ್ದೆ, ಅವ್ನು ತೊಗೊಂಡು ಓಡ್ ಹೋಗಿದ್ದಾನೆ.
mark four. ಹ್ಞೂ
ಆ್ಯಂಡ್ ಇದು ಎರಡು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ ಆಗಿರೋದು.
ಹ್ಞೂ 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 ಹ್ಞೂ
ಆಮೇಲೆ ಅವ್ರ ಮನೆ ಹತ್ರ ಹೋದೆ, ಅವರ ಮನೆಯವರ ಅವರ ಅವರ ತಾಯಿ ಮತ್ತು ಅವ್ರ ಮಿಸ್ಸಸ್ ಇದ್ದರು. ಇಲ್ಲ ತುಂಬ ಕಷ್ಟದಲ್ಲಿದ್ದಾನೆ, ಕೊಡ್ತಾನೆ ಅಂತ ಹೇಳಿದ್ರು.
ಹ್ಞೂ
ಸರಿ ಆಯಿತು ಅಂತ ನಾನು ಸುಮ್ಮನಾದೆ. ಆಮೇಲೆ ಒಂದು ಹದಿನೈದು ದಿನ ಬಿಟ್ಟು ನೋಡಿದ್ರೆ ಮತ್ತೆ ಅವ್ರ ಮನೆ ಹತ್ರ ಹೋದೆ ನಾನು, ಆಗ ಮನೆನೇ ಖಾಲಿ ಮಾಡ್ಕೊಂಡು ಹೋಗಿದ್ರು ಅಂತ.
ಹ್ಞೂ
ಅಂದರೆ ನೀವು ಪಾಪ ಅವರ ಮಗನಿಗೇನೋ ಕ್ಯಾನ್ಸರ್ ಇದೆ ಮತ್ತೊಂದಿದೆ ಇರಲಿ, ಆ ಮಗನ ಹೆಸರಲ್ಲಿ ಎಮೋಷನಲ್ ಆಟ ಆಡಿ ಇನ್ನೊಬ್ಬರಿಗೆ ಮೋಸ ಮಾಡೋದು ಖಂಡಿತ ಯಾವ ದೇವರು ಮೆಚ್ಚೋದಿಲ್ಲ.
ಹ್ಞೂ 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 ಹ್ಞೂ
ಇದು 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 ಎಲ್ಲರಿಗೂ ಒಂದು ಪಾಠ ಆಗಬೇಕು.
ಹ್ಞೂ
ಯಾಕಂದರೆ ಆ ವ್ಯಕ್ತಿಗೆ ಎಷ್ಟೇ ನೋವಿರಲಿ, ಸತ್ಯನ ಹೇಳ್ಕೊಂಡು ಸಹಾಯ ಪಡೆಯೋದು ತಪ್ಪಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಸಹಾಯ ಮಾಡೇ ಮಾಡ್ತಾರೆ, ಈ ಥರದೊಂದು ಕಷ್ಟ ಬಂದಾಗ ಖಂಡಿತ ಸಹಾಯ ಮಾಡ್ತಾರೆ.
ಹಾಂ
ಆದರೆ ಈ ಕ್ಯಾಮ್ರಾಗಳನ್ನ ತೊಗೊಂಡು ಹೋಗಿ ಇನ್ನೊಬ್ರಿಗೆ ಯಾರಿಗೋ ಮಾರಿದ್ದಾರೆ ಅಂತ ನೀವು ಅಲ್ಲಿ ಫೇಸ್ಬುಕ್ಕಲ್ಲಿ ಬರೆದಿದ್ರಿ, ಯಾರಿಗೋ ಮಾರಿಬಿಟ್ಟಿದ್ದಾರೆ ಅಂತ, ಅದು ಒಪ್ಪುವಂಥದ್ದಲ್ಲ Shivashankar sir.
ಹಾಂ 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 Sir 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 ಒಪ್ಪಲೇಬಾರ್ದು sir. ಇದು ಯಾವ ರೀತಿನಲ್ಲಿ ಹೆಂಗೆ ಒಪ್ಪಕ್ಕಾಗತ್ತೆ ಸರ್ ಇದನ್ನ?
ಖಂಡಿತ ಖಂಡಿತ ತಪ್ಪು ಮಾಡಿದ್ದಾರೆ ಅವರು. ಅವ್ರಿಗೆ ಏನೇ ಏನೇ ಸಮಸ್ಯೆಗಳಿರಲಿ, ಅದೇನೇ ನೋವು ಇರಲಿ, ಈ ಥರ ಇನ್ನೊಬ್ರು ಯಾರಿಗೋ ಮೋಸ ಮಾಡೋದು ಸರಿಯಲ್ಲ ಅಂತ
ಹಾಂ ಹಾಂ ಹೌದು ಸರ್. ಸರ್ ಇನ್ನೂ ಸುಮಾರು ಜನ ಇಟ್ಕೊಂಡಿದ್ದಾನೆ ಅನ್ಸುತ್ತೆ.
ನಾನು ಕೇಳಿದೆ ನಾನು ಕೇಳಿದೆ ಇನ್ನೊಬ್ಬರು ಇನ್ನೊಬ್ಬರು ನಮ್ಮ ಪರಿಚಯಸ್ಥರಿಗೂ ಹಾಗೆ ಮೋಸ ಆಗಿದೆ ಅಂತಲೂ ಗೊತ್ತಾಯ್ತು ನನಗೆ.
ಹಾಂ ಹಾಂ ಇಲ್ಲ ಮಂಜು
ಅವ್ರ ಹತ್ರನೂ ಮಾತಾಡ್ತೀನಿ ನಾನು.
ಹಾಂ
ಯಾಕಂದರೆ ಅವ್ರ ಮೇಲೆ ಯಾವ ದ್ವೇಷ ಅಲ್ಲ, ಆದರೆ ಬ ಇನ್ನೊಬ್ರಿಗೆ ಮೋಸ ಆದಾಗ ಖಂಡಿತ ಎಷ್ಟು ನೋವಾಗುತ್ತಲ್ವ.
ಸರ್ ಸರ್ ದ್ವೇಷ ಅನ್ನೋದಕ್ಕಿಂತ ಸರ್ ನೀವು ಪರಿಸ್ಥಿತಿ ಹೇಳಿ, ನಾನು ಅವ್ರ ಸುಂದರ್ ಕಡೆಯಿಂದ ಚರ್ಚಿಂದ ಸುಮಾರು ಅಮೌಂಟು ಡೊನೇಷನ್ ಆಗಿ ಕೊಡ್ಸಿದ್ದೀನಿ ಅವನಿಗೆ.
ಅಯ್ಯೋ.
ಎಷ್ಟೆಲ್ಲ ಒಳ್ಳೇದು ಮಾಡಿದ್ಮೇಲೆ ಪಾಪ ಹಿಂಗೆ ಮಾಡೋದು ತಪ್ಪು.
ಹಾಂ, ನಾನು ನಾನು ಬೇರೆ ಎರಡೂವರೆ ಸಾವಿರ ಕಳ್ಸಿದ್ದೀನಿ, ಸುಂದರ್ ಅವರು ಬೇರೆ ಹತ್ತು ಸಾವಿರ ಎಕ್ಸ್ಟ್ರಾ ಅವ್ರು ಕೊಟ್ಟಿದ್ದಾರೆ.
ಹ್ಞೂ
ಅಲ್ಲಿ ಫಾದರ್ ಕರ್ಕೊಂಡೋಗಿ ಅವ್ನು ಬ್ಲೆಸ್ ಮಾಡಿ ಅವ್ನು ಸುಂದರ್ ಸುಂದರ್ ಅವರು ಅಷ್ಟು ಕೆಲಸ ಮಾಡಾದ್ಮೇಲೆ ನೀವು ಸುಂದರ್ಗೆ ಮೋಸ ಮಾಡಿದಾನೆ ಸರ್ ಅವನು ಮತ್ತೆ ವಾಪಸ್ಸು.
ಹ್ಞೂ ಗೊತ್ತು, ತಪ್ಪು ತಪ್ಪು ಮಾಡಬಾರ್ದು.
ಸರ್ ಅವನು ಕ್ಷಮಿಸ್ಬೇಕಂತ ಸರ್, ಯಾವುದೇ ರೀಸನ್ಗೆ ಅವನ್ನ ಕ್ಷಮಿಸ್ಬಾರ್ದು ಸರ್.
ಇಲ್ಲ, ತಪ್ಪು. ನಾನು ಅದ್ರ ಬಗ್ಗೆ ಅದಕ್ಕೆ ಒಂದಷ್ಟು ಕ್ಯಾಮ್ರಾಗಳಲ್ಲಿ ಇಟ್ಕೊಂಡಿರುವಂಥ ಒಂದಷ್ಟು ಜನ ಇದ್ದಾರೆ. ಇದನ್ನು ಕೇಳಿದ್ದೀನಿ ಕೂಡ, ತುಂಬ ಜನ ಕ್ಯಾಮ್ರಾ ಬೇಕು ಅಂತಾರೆ ಅಥವಾ ಬಾಡಿಗೆಗೆ ತೊಗೊಂಡು ಹೋಗ್ತಾರೆ, ಆಮೇಲೆ ವಾಪಸ್ ಕೊಡಲ್ಲ, ಲೆನ್ಸ್ ವಾಪಸ್ ಕೊಡಲ್ಲ, ಇದೆಲ್ಲ ತುಂಬ ಕೇಳಿದ್ದೀನಿ ನಾನು. ಬಟ್ ಇದನ್ನು ಇವತ್ತು ತುಂಬ ಧೈರ್ಯವಾಗಿ ನೀವು ಫೇಸ್ಬುಕ್ಕಲ್ಲಿ ಹಾಕಿದಾಗ ಅದ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತು.
ಹಾಂ
ನಾನು ನನಗೆ ಮತ್ತೆ ಏನಾದರೂ ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ಕರೆ ನನಗೆ ಅಪ್ಡೇಟ್ ಮಾಡಿ ಸರ್, ನಾನು ಮಾತಾಡ್ತೀನಿ ಮತ್ತೆ ತಮ್ಮ ಹತ್ರ.
ಹಾಂ ಹಾಂ ಸರಿ ಸರ್, ಸರಿ ಸರ್.
ಹಾಂ ಓಕೆ,
ಏನೇ ಏನು ಏನೇ ಇನ್ಫಾರ್ಮೇಷನ್ ತಿಳ್ಕೊಂಡ್ರು ನಿಮಗೆ ನಾನು ಅಪ್ಡೇಟ್ ಮಾಡ್ತೀನಿ.
ಕೊಡಿ ಸರ್, ಕೊಡಿ ಸರ್, ಕೊಡಿ. ಹ್ಞೂ thank you, thank you sir.
ಹಾಂ ಸರಿ sir, okay sir, okay sir, thank you, thank you sir.